ಅದು ಪ್ರವಾಸಿಗರ ಅಚ್ಚು ಮೆಚ್ಚಿನ ಕಡಲ ತೀರ. ತಂಪಾದ ವಾತಾವರಣದ ಮೂಲಕ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತೆ. ರಮಣೀಯ ಸೌಂದರ್ಯ ನೋಡಲು ಪ್ರತಿದಿನ ಸಾವಿರಾರು ಪ್ರವಾಸಿಗರು ಭೇಟಿ ನೀಡೋ ಆ ಕಡಲ ತೀರ ಇದೀಗ ಮತ್ತಷ್ಟು ಆಕರ್ಷಣೀಯವಾಗಿದೆ.
ಎತ್ತ ನೋಡಿದರತ್ತ ಬರೀ ನೀರು, ನೀರಿನ ಮಧ್ಯೆ ಆಗಾಗ ಪುಟಿದೇಳ್ತಿರೋ ಡಾಲ್ಫಿನ್ಗಳು, ಅವುಗಳ ಅಂದ ಚಂದವನ್ನ ಕಣ್ತುಂಬಿಕೊಳ್ಳಲು ಹಿಂಡು ಹಿಂಡಾಗಿ ನಿಂತಿರೋ ಪ್ರವಾಸಿಗರು, ಡಾಲ್ಫಿನ್ಗಳನ್ನ ನೋಡಲು ಸಾಗರ ಪಯಣ ಬೆಳೆಸಿರೋ ಟೂರಿಸ್ಟ್ಗಳು. ಅಂದ್ಹಾಗೆ ಈ ದೃಶ್ಯಗಳು ಕಂಡುಬಂದಿದ್ದು ಪ್ರವಾಸಿಗರ ನೆಚ್ಚಿನ ತಾಣ ಕಾರವಾರದಲ್ಲಿ. ವಿಶಾಲವಾದ ತೀರ ಪ್ರದೇಶ, ಸುಂದರ ನೋಟ ಹಾಗೂ ವಿವಿಧ ಜಲಸಾಹಸ ಕ್ರೀಡೆಗಳ ಮೂಲಕ ಪ್ರವಾಸಿಗರ ಗಮನ ಸೆಳೆದಿರೋ ರವೀಂದ್ರನಾಥ್ ಟ್ಯಾಗೂರ್ ಕಡಲ ತೀರ ಇದೀಗ ಮತ್ತಷ್ಟು ಆಕರ್ಷಣೀಯವಾಗಿದೆ. ಹೌದು, ಕಡಲ ತೀರಕ್ಕೆ ಭೇಟಿ ನೀಡೋ ಜನರಿಗೆ ಇನ್ಮುಂದೆ ಡಾಲ್ಫಿನ್ಗಳನ್ನ ನೋಡುವ ಅವಕಾಶ ಕಲ್ಪಿಸಲಾಗಿದೆ. ಜಿಲ್ಲಾಡಳಿತ ಹಾಗೂ ವೇವ್ಸ್ ಅಡ್ವೆಂಚರ್ ಕ್ಲಬ್ ಸಾರಥ್ಯದಲ್ಲಿ ಡಾಲ್ಫಿನ್ ವಾಚಿಂಗ್ಗೆ ಚಾಲನೆ ನೀಡಲಾಗಿದೆ. ಪ್ರತಿನಿತ್ಯ ಬೆಳಗ್ಗೆ ಆರರಿಂದ ಒಂಬತ್ತರವರೆಗೆ ಡಾಲ್ಫಿನ್ ನೋಡಲು ಅವಕಾಶ ಕಲ್ಪಿಸಲಾಗಿದೆ. ಡಾಲ್ಫಿನ್ ನೋಡಲು ಬಯಸಿದ ಪ್ರವಾಸಿಗರಿಗೆ ಬೋಟ್ ಮೂಲಕ ಸಮುದ್ರದಲ್ಲಿ ಕರೆದುಕೊಂಡು ಹೋಗಿ ಡಾಲ್ಫಿನ್ಗಳನ್ನ ತೋರಿಸಲಾಗುತ್ತೆ.
ಹೊಸ ವರ್ಷದ ಏನು ಒಂದು ಶುಭಾಶಯ ಒಟ್ಟಿಗೆ ಈ ಕುರುಮ್ಗಢ್ ಸಮುದ್ರ ಮಧ್ಯದಲ್ಲಿ ಈ ಡಾಲ್ಫಿನ್ ವಾಚ್ ಮಾಡುವಂಥ ವ್ಯವಸ್ಥೆ ಕೂಡ ಇವತ್ತು ಆಗ್ತಾ ಇದೆ. ಮತ್ತು ಬಹಳಷ್ಟು ಈ ಒಂಬ ಏಳರಿಂದ ಒಂಬತ್ತು ಗಂಟೆ ತನಕ ಬಹಳಷ್ಟು ಜನಸಂಖ್ಯೆಯಲ್ಲಿ ಡಾಲ್ಫಿನ್ ವಾಚಿಗೆ ಬರ್ತಾ ಇದ್ದಾರೆ.
ಇನ್ನು ಕಾಳಿ ನದಿ ಸಂಗಮ ಹಾಗೂ ಕೂರ್ಮಗಡ ನಡುಗಡ್ಡೆಯಲ್ಲಿರೋ ಸಾವಿರಾರು ಡಾಲ್ಫಿನ್ಗಳು ಪ್ರವಾಸಿಗರ ಕಣ್ಮನ ಸೆಳೀತಿವೆ. ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಡಾಲ್ಫಿನ್ ವಾಚಿಂಗ್ಗೆ ಅವಕಾಶ ಕಲ್ಪಿಸಲಾಗಿದೆ. ವಿವಿಧ ರಾಜ್ಯಗಳಿಗಿಂತ ಅತಿ ಕಡಿಮೆ ದರದಲ್ಲಿ ಡಾಲ್ಫಿನ್ ನೋಡೋ ಸದಾವಕಾಶ ಒದಗಿಸಲಾಗಿದೆ. ದೂರದ ರಾಜ್ಯಗಳಿಗೆ ಹೋಗಿ ನೋಡಬೇಕಾಗಿದ್ದ ಡಾಲ್ಫಿನ್ಗಳನ್ನ ನೋಡಲು ಕಾರವಾರದಲ್ಲಿ ಅವಕಾಶ ಕಲ್ಪಿಸಿದ್ದಕ್ಕೆ ಪ್ರವಾಸಿಗರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಕಾಳಿ ಸಂಗಮದ ಸ್ಥಳದಲ್ಲಿ ಇದು ಡಾಲ್ಫಿನ್ ಹಾರಾಟವನ್ನು ನೋಡ್ಲಿಕ್ಕಾಗ್ತದೆ. ತುಂಬ ಅದ್ಭುತ ಮತ್ತು ಪ್ರೇಕ್ಷಣೀಯ ಸ್ಥಳ. ಇಂಥ ಒಂದು ಸ್ಥಳ ಈ ಕಾರವಾರದಲ್ಲಿ ಈಗ ಪ್ರವಾಸಿಗರಿಗೆ ಭಾಳ ಅಪರೂಪದ ಒಂದು ಸ್ಥಳ ಅಂತ ಹೇಳ್ಬೋದು. ಕಾಸ್ಟ್ ತುಂಬ ಕಡಿಮೆ, ಒಂದು ನಾಲ್ಕುನೂರು ರೂಪಾಯಿ ಒಳಗಡೆ ತೊಗೊಳ್ತಾರೆ. ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದಾಗ ಅದರ ಅದರ ಎರಡು ಮೂರು ಪಟ್ಟು ಹೆಚ್ಚನ್ನು ಶುಲ್ಕ ವಸೂಲು ಮಾಡ್ತಾರೆ. ಕಾರವಾರದ ತುಂಬ ಕಡಿಮೆ ಇದರಲ್ಲಿ ನಾವು ಡಾಲ್ಫಿನನ್ನು ನೋಡುವಂಥದ್ದು.
ಒಟ್ನಲ್ಲಿ ಪ್ರವಾಸಿಗರನ್ನ ಆಕರ್ಷಿಸೋ ನಿಟ್ಟಿನಲ್ಲಿ ಠಾಗೂರ್ ಕಡಲ ತೀರದಲ್ಲಿ ಡಾಲ್ಫಿನ್ ವಾಚಿಂಗ್ಗೆ ಚಾಲನೆ ನೀಡಲಾಗಿದೆ. ಪ್ರತಿದಿನ ಡಾಲ್ಫಿನ್ಗಳನ್ನ ಕಂಡು ಪ್ರವಾಸಿಗರು ಫುಲ್ ಖುಷ್ ಆಗಿದ್ದಾರೆ. Sandeep, T V nine, Karwar.